ಏನ ಚಾ ಮಾಡಂದ್ರೆ ಏನು ಬಾಂಡೆ ತಗೊಂಡ್ ನಿಂತಲ್ಲ?
ನಾ ಮುಂಜಾ ಮಾಡ್ಕೊಂಡ್ ಕುಡ್ದಿದ್ ಚಾ ಬಾಂಡೆನೇ ತಿಕ್ಕಿಲ್ಲ ನಾ ಏನ ಹಂಗೆ.
ನೀ ಆಟ ಮುಗ್ಗಲಿಗೇಡಿ ಅದಿ ನನಗಂತಿ, ಮತ್ತ ನಿನಗ ಅಂದಂದ ನನ್ನ ಹಲ್ಲಾಗಿ ನನ್ನ ಏನದ ನಾಲಿಗೆ ಸ ಇದು ದಪ್ಪ ಏನ ದಪ್ಪ ಇದೆ ಮಂಡಾಗೈತೆ ಅಂತೇಳಿ.
ಮಂಡಾಗೈತೆ, ದಪ್ಪಾಗೈತೆ ಅಲ್ಲ, ಮಂಡಾಗೈತೆ.
ಪಟ ಪಟ ಚಾ ಮಾಡು.
ಮಾಡ್ತೀನಿ ಮಾಡ್ತೀನಿ ನೋಡ್ರಿ. ಚಾ ಕುಡುದು
ಒಟ್ಟ ಕಡಕ್ ಮಸಾಲೆ ಚಾಯ್ ಬರ್ಬೇಕು ಈಗ, ಒಟ್ಟ ಮಸಾಲೆ ಚಾಯ್.
ಅಲ್ಲ ರೀ, ಸರಿ, ಚಹಾ ಕುಡಿದು ತಯಾರಾಗಿ
ಆ ಚಾ ಕುಡಿಯಂ ಬರ್ರಿ. ಕರಿ ಬರೀ ಕುಡಿದ ಮಾಡ್ಬೇಡ ಕರಿ.
ಚಾ ಕುಡಿನ್ ಬರ್ರಿ. ಚಾ ಬ್ರೆಡ್ ತಿನ್ನು ಮತ್ ನಾವು ನಮ್ಗೆ ಎಷ್ಟೊತ್ತಿಗೆ ಏನು
ತಿನ್ರಿ ತಿನ್ರಿ ಚಾ ಕುಡಿ. ಫಸ್ಟ್ ಕ್ಲಾಸ್ ಚಾ ಬಿಸ್ಕಿಟ ನೋಡ್ರಿ. ಕ್ಯಾಮ್ರಾ ಸ್ಟ್ಯಾಂಡ ಎಲ್ಲ ಬಾಯಿ ತೆಕ್ಕದಾವ್, ಎಲ್ಲ ಬಾಯಿ ಹ್ಯಾಂಡ್ಲಿಂಗ ಎಲ್ಲ.
ಏನಾಯ್ತು ಬಗರ್ ಚಾ ಅಂತ
ಇದ್ರಾಗ ಎಷ್ಟು ಫೋಟೋಸ್ ಅದಾವ ಎಲ್ಲ ಈ ಬಾಯಿವ ಫೋಟೋ ಅದಾವ ಎಲ್ಲ. ಹಾ, ಒಂದು ನಮ್ಮ ಅದ್ರಾಗಿಲ್ಲ.
ತಗೊಂಡಿದ್ದೆ ನನಗ ತಗೊಂಡಿರಿ, ಮತ್ತೇನು ಹೊಡಿತಿ. ನಮಸ್ಕಾರ ರೀ ಎಲ್ಲರಿಗೂ, ಹೆಂಗದೀರಿ? ನಾವಂತೂ ಇಲ್ಲಿ ಸೂಪರ್ ಆಗಿದ್ದೀವಿ. ಹಂಗ ನೀವ್ ಹೆಂಗದೀರಿ ಅಂತೇಳಿ ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡ್ರಿ. ಯಾಕಂದ್ರ ಎಲ್ಲರಿಗೂ ಹೆಂಗದಿರಿ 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 ಅಂತೇಳಿ ನಾವು ನಿಮ್ಗೆ ಕಮೆಂಟ್ ಒಳಗೆ ಕೇಳಕ್ಕಾಗಂಗಿಲ್ಲ, ನೀವು ನಮಗ ಹೇಳಕ ಆಕೈತಿ, ನೀವು ಹೇಳ್ಬೋದು, ನಾವ್ ಎಲ್ಲರಿಗೂ ಕೇಳಕ್ಕಾಗಲ್ಲ. ನಿನ್ನೆ ನಾವು ನಿನ್ನೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡೀವಿ. ನಿನ್ನೆ ವಿಡಿಯೋಕ ಆಲ್ಮೋಸ್ಟ್ ಆಲ್ ಚಂದಾಗ ಲೈಕ್ ಬಂದವು, ವ್ಯೂಸು ಚಲೋ ಬಂದವು, ಸಪೋರ್ಟ್ ಚೆನ್ನಾಗಿ ಮಾಡಾಕತ್ತೀರಿ ಎಲ್ಲರೂ. ಹಂಗ ಇನ್ಮ್ಯಾಗಿಂದ್ರೂ ಕಂಟಿನ್ಯೂ ಆಗಿ ಸಪೋರ್ಟ್ ಮಾಡ್ತೀರಿ ಅನ್ನೋ ಒಂದು ಭರವಸೆ ಮ್ಯಾಗ ದಿನ ಒಂದ್ ವಿಡಿಯೋ ಹಾಕಕ ಟ್ರೈ ಮಾಡಾಕತ್ತೀವಿ.
ಸೊಕಾಸ್ ಸೊಕಾಸ್ ಗಂಡಲ ಏನೋ ಸಿಕ್ಕೊಂಡೆ ಸೊಕಾಸ್. ಹಾ
ದಿನ ಒಂದೊಂದು ವಿಡಿಯೋ ಹಾಕಾಕತ್ತೀವಿ. ಇವತ್ತಿನ ವಿಡಿಯೋ ಹಂಗ ನಾವಿಬ್ರು ಗಂಡ ಹೆಂಡತಿ ಏನೋ ಒಂದ್
ಕ್ಯಾಮ್ರಾಮನ್ ಫೋಕಸ್ ಕರೋ.
ಹಂಗ ದಿನ ಒಂದೊಂದ ಏನೋ ನಾವಿಬ್ರು ಏನೋ ಮಾತುಕತೆ ನಡೆಸಿದ್ವಿ, ಏನೋ ಕಾರ್ ತಗೊಂಡ್ವಿ ಅದ ಇದ ಅಂತೇಳಿ ಏನೋ ಮಾತಾಡಕತ್ತಿದ್ವಿ. ನಮ್ ಜೊತೆ ಹಂಗ ನಿಮಗೂ ನಮ್ಮ ಇಬ್ರು ಕಾಮಿಡಿ ಹರಿಕತಿ ಏನದಾವ ಅಂತ ಗೊತ್ತಾಗ್ಲಿ ಅಂತ ಹೇಳಿ ವಿಡಿಯೋನ ಮಾಡಿದ್ವಿ. ಮತ್ ಹಂಗ ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ,
ನೋಡು, ಇದನ್ನಷ್ಟ ಎಷ್ಟು ಸೀರಿಯಸ್ ಹೇಳ್ತೀವಿ ನೋಡು. ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಅಂತೂ ಮಾಡ್ತೀರಿ, ಕಮೆಂಟು ಮಾಡ್ತೀರಿ. ಇನ್ನೂ ಹೆಚ್ಚು ಲೈಕ್ ಮಾಡ್ರಿ, ಇನ್ನೂ ಹೆಚ್ಚು ಕಮೆಂಟ್ ಮಾಡ್ರಿ. ಹಂಗ ವಿಡಿಯೋ ಶೇರ್ ಮಾಡೋದನ್ನ ಮಾತ್ರ ಮರೆಯಕ್ ಹೋಗ್ಬೇಡ್ರಿ.
ಮತ್ತು ನಾವು ಎಷ್ಟು ಕಾಮೆಂಟಿಗೆ ರಿಪ್ಲೈ ಕೊಡೋಕ್ಕಾಗತ್ತ 100% ಕೊಡ್ತೀವಿ.
ಸಾಧ್ಯವಾದಷ್ಟು ಆಲ್ಮೋಸ್ಟ್ ಎಲ್ಲರಿಗೂ ರಿಪ್ಲೈ ಕೊಡಾಕತ್ತೀವಿ. ಹಂಗೇನಾರ ಯಾರಿಗಾದ್ರೂ ಏನಾದ್ರು ರಿಪ್ಲೈ ಬಂದಿರ್ಲಿಲ್ಲ ಅಂದ್ರೂ ಕ್ಷಮೆ ಇರ್ಲಿ, ಹೊಟ್ಟೆಗೆ ಹಾಕೋರಿ, ಕ್ಷಮೆ ಇರ್ಲಿ.
ಹೊಟ್ಟೆ ಹಾಕೋರಿ, ಹೊಟ್ಟೆ ಹಾಕೊಂಬಿಡ್ರಿ.
ಈ ಸದ್ಯಕ್ಕ ಈ ವಿಡಿಯೋನ ನೋಡ್ಕೊಂಡ್ ಬರ್ರಿ.
ಶರಣು, ನೀ ಹೇಳೋ ಸಂತಿ ಎಲ್ಲ ತೊಗೊಂಬಂದೇನಿ.
ಹಾ ರೀ. ಹಾ,
ಓಕೆ, ಏನು ಬಿಟ್ಟಿಲ್ಲ, ಎಟು ಜಡ್ ಎಲ್ಲ ತೊಗೊಂಬಂದೇನಿ.
ಏನೇನ್ ತಗೊಂಬಂದಿರಿ?
ರೈಸ್ ತಂದೀನಿ, ಅದ ಈ ಕೈಯಾಗ ಹಿಡ್ಕೊಂಡಿಲ್ಲ, ಅದೇನು ಪಿತಾಂಬ್ರಿ ಪತಾಂಬ್ರಿ ಅದನ್ನು ತಂದೇನಿ.
ಹಾ, ಪೀತಾಂಬರಿ. ಹ್ಮ್ ಹ್ಮ್
ಹಾಂ, ನಿನಗೆ ಅವಲಕ್ಕಿ ತಂದೇನಿ. ಮತ್ತೇನು ಹೇಳಿದ್ದಲ್ಲೋ ಮಾರ,
ಅವಲಕ್ಕಿ ತಂದಿರಿ, ರೈಸ್ ತಂದಿರಿ, ಏನೋ ಉದ್ದಿನಬೇಳೆ ಏನೇನೋ ತಂದಿರಿ.
ಯಾವುದೋ ಉದ್ದಿನ ಬೇಳೆ ಏನೋ ಅಂತ ಹೇಳಿ ತಂದಿನಲ್ಲ, ಯಾವ ಉಳಿಸಿಲ್ಲ ನೋಡಿ, ಎಲ್ಲ ಕೆಲಸ ಮುಗೀತು. ಹೌದಾ?
ಮೇನ ಇಟ್ಟೆಲ್ಲ ಹೇಳಾಕತ್ತೀರಿ ನೀವ.
ಹಾಂ,
ಮೇನ್ ಏನ್ ತಗೊಂಬಾತಿ? 3 ದಿವಸ ಆತ್ ನಿಮಗೆ ಹೇಳಾಕತ್ ನಾ.
ಏನು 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 ಹೇಳಿದಿ 3 ದಿವಸ ತೊಗೊಂಬಾತಿ?
ನೀರಿನ ಬಾಟ್ಲಿ ಖಾಲಿ ಬಡದ್ ನೋಡು, 3 ದಿನ ಆತು, 3 ದಿನದಿಂದ ಖಾಲಿ ಐತಿ.
ಓ.
ಅಳಗ್ಯಾಡ್ಸಿ ತೋರಿಸ್ಲಿ.
ಯಾಕೆ ಹೋಗುದು ತೋರಿಸ್ಲೆ?
ಅಲ್ಲ, ಇನ್ನ ಎಷ್ಟು ನೀರು ಅದಾವಿಲ್ಲ?
ಏ ನೀವು ಹಂಗ ಇರ್ತೀರಿ,
ಏನು ಒಬ್ಬಕ್ಕೆ ಕುಡ್ದು ಖಾಲಿ ಮಾಡ್ತೀನಿ ಎಲ್ಲ ನೀರು?
ಒಬ್ಬೇಕೆ ಇರ್ಲಪ್ಪ, ನೀರ್ ತಂದ್ ಬಡಿ, ನೀರ್ ಇರ್ಬೇಕ್ ಮನ್ಯಾಗ ಯಾವತ್ತು.
ಏನು ಜೀವತಿನ ದೇವ ನೀನು ಬಾಟ ಮನ್ಯಾಗ ಕಾಲು.
ಹಿಂಗ ಅಂತಿ ನೋಡು, ಅದನ್ ತಂಬ ಇದನ್ ತಂಬ ನೀರ್ ತಂಬ ಅಂದ್ರ ಹಂಗ ಜೀವ ತಿನ್ನಂಗ ಇದು.
ಆಹಾ,
ಹಾ ಹಾ,
20 ಲೀಟ್ರ ಹೊತ್ತು ತಂದ್ರ ಗೊತ್ತಾಕೈತಿ ನಿನಗೆ ನೀರ. ಹಾ
20 ಲೀಟರ್ ಹೊರಗೆ ಏನ್ ದೊಡ್ಡ ಆಗದಲ್ಲ.
ಹಾ, ಆ ಕಡೆ ಈ ಕಡೆ ಒಂದು ಕಡ ಇಟ್ಕೊಂಡು ಕಿಶನ್ ಟಿಂಕು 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 ಬರೋದಲ್ಲ, ಟಿಂಕು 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 ಹಾ
ನಾವು ಹಾ ನಾವ್ ಆ ಕಡೆಯಿಂದ ಈ ಕಡೆ ಕೊಡ ಇಟ್ಕೊಂಡು ಹಿಂಗ ನೀವ್ ಹಿಂಗ್ ಬರ್ತೀರಲ್ಲ, ಹಿಂಗ್ ಹಿಂಗ್ ಇಟ್ಕೊಂಡ್ ಹಿಂಗ್ ಬರ್ತೀರಿ, ನಾವ್ ಕೊಡ ಇಟ್ಕೊಂಡ್ ಬರ್ತೀವಿ ಅಷ್ಟ. ನಿಮ್ಕಿಂತ ನಾವೇನ್ ಎದ್ರಾಗೂ ಕಡಿಮೆ ಇಲ್ಲ ತಿಳ್ಕೊ.
ಹ್ಮ್ ಹ್ಮ್ ಆಯ್ತಾಯ್ತು ತಗೋ.
ಹ್ಮ್ ಹ್ಮ್ ಆಯ್ತು, ನೀರ್ ಅಂತಂದ್ ಬೇಡ ಕೊಟ್ರೆ
ಈಗ ಏನ ನೀನು ನೀರು ತಂದು ಬಡಿಬೇಕಲ್ಲೋ, ನಿನ್ನ ಗೊಟ್ರಿ ದೊಡ್ಡದೈತಿ ಏನಂತ ನೀನು? ಹೌದು, ನಿನ್ ಗೊಟ್ರಿ ಅಂದ್ರೆ ನೀನು ಹೊಟ್ಟಿ ಒಂಟಿ ಒಡ್ಲ ಅದೇನಂತಾರಲ್ಲ,
ಒಡ್ಲ ಮೊದಲ ಅಣ್ಣ ಕಲ್ಕೋರಿ ನೀವು.
ಒಂಟಿದು ಹೆಂಗೈತಿ ದೊಡ್ಡದು, ಹಂಗೆ ಒಂಟಿ ಇದ್ದಂಗೆ ನೀ ಏನಂತಾನೆ.
ಒಂದ್ ಎಷ್ಟು ಎಷ್ಟು ಲೀಟ್ರ್ ಕುಡಿತೈತಿ ಒಂದ್ಸಲ ಕುಡಿದ್ರ?
ಎಷ್ಟೋ ಕುಡಿದೈತಿ ಅದು ಇಷ್ಟ ಅಷ್ಟ ಅಂತ ನಾನು ಹೇಳಕ್ ಬರೋದಿಲ್ಲ, ಬಟ್ ಒಂಟಿ ಇದು ನೋಡಿ ನೀನು ಅಷ್ಟು ನೀರು ಕುಡಿತಿ.
ಹೌದು, ಹಂಗ ಅನ್ಕೋರಿ, ನಂಗ ನೀರ್ ತಂದ್ ಬೇಡ್ರಿ ಇಲ್ಲ.
ಹಾಂ, ಬಡಿತೀನಿ ತಗೋ, ನೀನೇ ಹೇಳತ್ತಿ ನೋಡಿ ಬಡ್ರಿ ತಿಳ್ಕೇಶಂದ್ರೆ ಇದ್ರ ಮೇಲೆ ತಿಳ್ಕೊಂಬನ್ನಿ. ಹಾಂ ಹಾಂ ಹ್ಞೂ
ಹೆಂಗಾರ ಅನ್ಕೋರಿ ರೀ. ಮತ್ತೊಂದು ಕೇಳ್ತೀನಿ,
ಹ್ಞೂ ಕೇಳು ಕೇಳು, ಸಸ್ಪೆನ್ಸ್ ಇಡಕ್ಕೆ ಹೋಗ್ಬೇಡ, ಕೇಳ್ತಂತ ಹೇಳಿ ಗ್ಯಾಪ್ ಕೊಡಕ್ಕೆ ಹೋಗ್ಬೇಡ.
ಕಾರ್ ತೊಂಬರೋಣ.
ಹಾಂ, ಕಾರ್ ತರೋಣಲ್ಲ
ಕಾರ್ ತಂದ್ರ ಎಂತ ತರ್ಬೇಕಂತ ಮಾಡಿ ನೀ ಏನಾರ ತಂದ್ರ ಅನ್ಕೊಂಡ್ರ
ಅನ್ಕೊಂಡ್ರ ಅಂದ್ರ ಕಾರ ಎಲ್ಲರೂ ಎಂತ ತೋತಾರ ಅಂತ ತೊಗೊಳೋಣ ಕಾರ.
ಎಲ್ಲಾರು.
ನಾವು ನಮ್ಮ ಹತ್ರ ದುಡ್ಡಿದ್ದಾಗ ಹೌದಾ, ಆಗಿನ ಟೈಮ್ದಾಗ ಯಾವ ಕಾರ ಟ್ರೆಂಡ್ದಾಗ ಇರ್ತಾವ ಆ ಕಾರನ್ನ ತಗೊಳ್ಳೋನು, ಹೌದಾ?
ಹ್ಮ್ ಹ್ಮ್
ಮತ್ತಿನ್ನು ಅದಕ್ಕೂ ಮೀರಿ ಅರ್ಜೆಂಟ್ಲಿ ಕಾರ್ ಬೇಕಾದಂದ್ರೆ ಇಲ್ಲೊಂದು ಇದ್ರಾಗ ಜಾತ್ರೆ ಐತೆ, ಜಾತ್ರೆ ಕಾರು ತಂದು ಕೊಡ್ತೀನಿ, ಅದ್ರ ಆಟೋ
ಬರೀ ಇಂಥದೇ. ನಾನು ಹಂಗೆ ಹೇಳಕತ್ತಿಲ್ಲ, ಯಾವ್ದಾರ ಕಾರ್ ತಗೋರಿ.
ಮತ್ತೆ
ಈ ಸದ್ಯಕ್ಕ ಈಗ ನಾನ್ ನೋಡ್ದಂಗ ಅವ ಗುದ್ಸ್ಕೊಂಡ್ ಹೋದ, ಇವ ಗುದ್ಸ್ಕೊಂಡ್ ಹೋದ, ಇವ ಕತ್ತರ್ಸ್ಕೊಂಡ್ ಬಿದ್ದ, ಹಿಂಗ್ ಕೇಳಿ ನನ್ ನನ್ ನಂದು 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 ಕೇಳ್ರಿ ಫಸ್ಟ್.
ಹ್ಞೂ ಶರಣು ಟೈಮ್. ಹ್ಞೂ ಹೇಳು. ಹ್ಞೂ
ಏನು ಸ್ಕ್ರ್ಯಾಚ್ ಆಗ್ಲಾರಂತದು, ಏನು ಒಟ್ಟ ಡ್ಯಾಮೇಜ್ ಆಗ್ಲಾರಂತದು, ಯಾರು ಬಂದು ನಮಗ್ ಗುದ್ಸಿದ್ರು ಆಗ್ಬಾರ್ದು, ನಾವು ಹೋಗಿ ಅವ್ರಿಗೆ ಗುದ್ಸಿದ್ರು ಆಗ್ಬಾರ್ದು ಅಂತ ಕಾರ್ ಗಾಡಿ ಏನಾರ ಇದ್ರ ತಗೊಂಬ.
ಹಾಂ, ನೀ ಹೇಳು ಕಾರ್ ಗಾಡಿ, ಅದಕ್ಕೆ ಕಾರ್ ಗಾಡಿ ಅನ್ನಂಗಿಲ್ಲ, ಹೌದಾ?
ಹ್ಮ್ ಹಾ
ಒಂದು ಕೆಲಸ ಮಾಡ್ತೇನೆ,
ಹ್ಮ್
ಸೇಫ್ಟಿ ಫಸ್ಟ್ ಅಲ್ಲ, ಅದಕ್ಕೆ ಏನು ಮಾಡೋನು, ನಮ್ಮೊಂದು ಎಕರೆ ಹೊಲ ಮಾರ್ತೇನೆ, ಇಲ್ಲಾಂದ್ರು ಹಬ್ಬಬ್ಬ ಅಂದ್ರೆ ಒಂದು 25 ಲಕ್ಷಕ್ಕಾರ ಹೊಕ್ಕೈತಿ, ಹೌದಾ?
ಫಸ್ಟ್ ಸೇಫ್ಟಿ. ಹ್ಮ್ ಹ್ಮ್ ಹ್ಮ್
ಒಂದು 10 ಲಕ್ಷ ರೂಪಾಯಿ ಕಾರ್ ಲೋನ್ ತೆಗಿಸ್ತೇನೆ, 2 ಕೋಟಿ 35 ಲಕ್ಷ ರೂಪಾಯಿ ಆಗತ್ತೆ.
ಹ್ಮ್ ಆಕೈತಿ.
35 ಲಕ್ಷ ರೂಪಾಯಿ ಕೊಟ್ಟು ಒಂದು JCB ತರೋಣ.
ಹಾ
ಹಾಂ, JCB ತಂದ್ರೆ ಏನಾಕೈತಿ, JCB ಯಾರ ಬಂದು ಗುದ್ದಲಿ, ನಾವು ಯಾರಿಗೆ ಗುದ್ದಲಿ ಆಗೋದು ಮುಂದಿನವ್ರದ, ನಮಗೇನು ಫರಕ್ ಬೀಳೋದಿಲ್ಲ, ಹೌದಾ? ಮತ್ತು JCB ಸೊಂಡಿರದ್ಲ, ಆನಿ ಸೊಂಡಿದ್ದಂಗೆ, ಆ ಸೊಂಡಿ ಏನಾರ ಗುಂಡಿಗೆ ತಿರುಗಿಸ್ಬಿಟ್ಟೆ ಅಂದ್ರೆ ಆಜು ಬಾಜುಕು ಯಾವ ಗಾಡಿ ಬರೋದಿಲ್ಲ. ಏನಂತಾನೆ ಒಂಥರ ಹೇಳ್ಬೇಕಂದ್ರ ಮಹಾರಾಜ.
ಮಾಡಿ JCB ತರಬೇಡ ನೀ ಹೇಳೋ ಲೆಕ್ಕದ ಪ್ರಕಾರ. ಅದಕ್ಕೆ ಇನ್ನೂ ಒಂದ್ 10 ಲಕ್ಷ ಹಾಕಿ ಆ ತೊಗರಿ ಮಿಷನ್ ತಗೊಂಡ್ ಬಾ, ತೊಗರಿ ಮಿಷನ್.
ತೊಗರಿ.
6 ತಿಂಗಳ ತೊಗರಿ ಮಿಷನ್ ದುಡಿಸ್ಕೊಂಡಂಗ ಹೋಗ್ತೈತಿ, ಮತ್ ನನ್ ಎಲ್ಲಾರ ಹತ್ತರ್ಕೊಂಡ್ ಹೋದಂಗ ಆಕೈತಿ.
ಈ JCB
ಇಲ್ಲಕಂದ್ರ ಅದು ರೋಡ ಸಾಫ್ ಮಾಡಕ್ ಏನ ರೂಲರ್ ಏನ ಇರ್ತೈತಲ್ಲ, ಹಾ, ಅದನ್ನ ತಗೊಂಬಾ, ಅದ್ರ ಮ್ಯಾಲ ನನ್ ಹತ್ತಿಸ್ಬಿಡು.
ರೂಲರ ಇಲ್ಲ ಇಲ್ಲ, ನಿನಗ ನೋಡ ಆಪ್ಷನ್ ನೀನೇ ಹೇಳ್ಕೊಟ್ಟಿ. ಒಂದು JCB ಇಲ್ಲ ರೂಲರ್.
ಹ್ಮ್ ಹ್ಮ್
ರೂಲರ್ ವರ್ಕ ಭಾಳ ಕಡಿಮೆ. JCB ತೊಗೊಳೋನು, ಇಲ್ಲಕಂದ್ರ ಅದೇನದ ತೊಗರಿ ಮಿಷಿನ್, ನಾವು ಮಷಿನ್ ತೊಗೊಳೋನು.
ತೊಗರಿ ಮಿಷನ್ ತಗೊಂಬ, ತೊಗರಿ ಮಿಷನ್, ಕಬ್ಬ ತೊಗರಿ ಏನ್ ಬರ್ತಾವ.
JCBನು ಎನಿ ಟೈಮ್ ವರ್ಕ್, ಅದಕ್ಕೇನು ಸೀಸನ್ ಗೀಸನ್ ಅಂತಿಲ್ಲ. ಏ ಅಂತೇನೆ ಹಂಗ ತೊಗರಿ ಹೋಗಿ ಮಿಷಿನ್ ನೋಡು. ಇದ್ರಾಗ ಯಾವ್ದ್ರಾಗ ಯಾವ್ದು ಬೇಕು ಅದನ್ನ ಚಾಯ್ಸ್ ಮಾಡು.
ನನ್ನ ಕುಂದರ್ಸ್ಕೊಂಡ್ ಹೋಗುದ್ ಬಡ್ಕೊಂಡ್ ಹೋಗುದ್ ತಗೊಂಡ್ ಬಾ. JCB ನಿನ್ನ ದಗದ ಹತ್ತಾಕತ್ತ ಬಿಡಂಗಿಲ್ಲ.
ನೀ ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಅದರಾಗೂ ಕುಂದ್ರಬೋದು. ನೀನು ಒಂದು ಪರ್ಸನಲ್ ಸಪ್ರೇಟ್ ಒಂದು ಇದು ಮಾಡಿಸ್ತೇನೆ. ಏನಪ್ಪ
ನಾವ್ ಇಲ್ಲಿಂದ ಹೈದರಾಬಾದಿಂದ ನಮ್ಮ ಊರಿಗೆ ಮೇಗರಿಗೆ ಹೋಗ್ಬೇಕಂದ್ರ ಎಷ್ಟ್ ದಿನ ಹೋಗತ್ ಹೇಳು?
ಹೋಗ್ಲಿ, ಒಂದು ತಿಂಗಳು ಸೂಟ್ಯಾಗ 15-20 ದಿನ ಇದ್ರಾಗ ಹೋಗ್ಲಿ, ಅದ್ರಾಗ ಏನೈತಿ.
ಹೋಗಾಕ 15 ದಿನ, ಅವತ್ತ ದಿನ ಊಟ ಮಾಡುದು, ಹೊಳ್ಳಿ ಸಂಜೆ ಗಾಡಿ ಹತ್ತಿರ ಬರಾಕ್ 15 ದಿನ.
ಹೋಗಿ ಮುಟ್ಟುದು ಮಾರದಿನ ಹಾಕಿದ್ರೆ ಮತ್ತೆ ಇಲ್ಲಿ ಬಂದು ಇಡೋದು, ಹೌದಿಲ್ಲ?
JCB ಮಜಾ ಮಾಡೋದು ನಂಗಾಯ್ತು.
ಒಟ್ಟ JCB ನಿನಗೆ ಏನು ಸ್ಕ್ರಾಚಸ್ ಆಗಬಾರ್ದು, ಮತ್ತು ನಮ್ಮ ಗಾಡಿ ಎಲ್ಲಿ ಪ್ರಾಬ್ಲಮ್ ಆಗಬಾರ್ದು.
ಇಲ್ಲಪ್ಪ, ನಾನು ತಗೊಂಡು ನಂದೇ ಬಡ್ಕೊಂಡಂಗ ಆಕೈತಿ ನಿನಗೆ ಹೇಳೋದು.
ಇಲ್ಲ ಇಲ್ಲ, ನಾನು
ನೀ ಕಾರೇ ತರಬೇಡ, ಕಾರೇ ತರಬೇಡ, ಬಸ್ನಾಗೆ ಹೋಗೋಣ, ಇಲ್ಲಕ್ಕ ಬೈಕ್ನಾಗ ಹೋಗೋಣ.
ಇಲ್ಲ. ಇರುವ ಭಾಗ್ಯವನ್ನೆನೆದು ಭಾರನೆಂಬುದು ಬಿಡು, ಹರ್ಷಕ್ಕಿದೆ ದಾರಿ.
DVG ಸಾಂಗ್ಗಳು ಹೇಳ್ಬೇಡ
ಹೌದಾ? ಇಂಥ ದೊಡ್ಡ ದೊಡ್ಡ ವ್ಯಕ್ತಿಗಳ ಮಾತನ್ನ ನಾವೇನ್ ಮಾಡ್ಬೇಕ, ಪಾಲನೆ ಮಾಡ್ಬೇಕಾಗತ್ತ. ಈಗ ನೋಡಿ ಶರಣು, ನಮ್ಮ ಟೈಮ್ ಕೆಟ್ಟಿದ್, ಏಯ್ ಇಲ್ಲಿ ನೋಡಿಲಿ, ನಮ್ಮ ಟೈಮ್ ಟೈಮ್
ನನಗ ಹರಿಕತ್ತಿ ಹೇಳ್ಬೇಡಪ್ಪ. ಇಲ್ಲ ಬಿಡು, ನೀ ಕಾರೇ ತರಬೇಡ, ಬಿಟ್ಬಿಡು.
ಇಲ್ಲ ಇಲ್ಲ, ನಮ್ಮ ಟೈಮ ಸರಳ ಇತ್ತು ತಿಳ್ಕೊನಿ, ಏನೂ ಆಗೋದಿಲ್ಲ. ಅಕಸ್ಮಾತ ನಮ್ಮ ಟೈಮ ಕೆಟ್ಟ ನಿಂತಿತ್ತಂದ್ರ ನೀನು ಗಾಡಿ ಸುಮ್ಮನೆ ನಿನ್ನ ಪಾರ್ಕಿಂಗ್ ಪ್ಲೇಸ್ನಾಗ ಹಚ್ಚಿದ್ರು ತಂದು ಗುದ್ದಿಸ್ತಾರ. ಸೊ ಅದಕ್ಕೆ ಮುಂದ ಮುಂದೆ ದೊಡ್ಡ ವಿಚಾರ ಮಾಡೋದಕ್ಕಿಂತ ನಾವೀಗ ಹೆಂಗದೀವಿ ಅದನ್ನ ತೃಪ್ತಿಯಿಂದ ನಮಗೆ ಇನ್ನೊಬ್ರಿಗೆ ತೊಂದರೆ ಕೊಡ್ಲಾರ್ದಂಗೆ ಆರಾಮಾಗಿ ಹೋಗೋದನ್ನ ನೋಡ್ಕೋಬೇಕು.
ಅದು ಕರೆ. ಹಣೆ ಬರಹಕ್ಕೆ ಹೊಣೆ ಯಾರೋ ಇಲ್ಲಿ ಏನೋ ಇಲ್ಲಿ ಮುಂದೈತೆ ಅಷ್ಟ, ನೆನಪಲ್ಲಿಲ್ಲ.
ಹಾಂ, ಅಲ್ಲಿ ಹಾಡ ಕಲ್ಕೋದನ ನಿನಗೆ ಮುಂದಿನ ಸರಿಗಮಪ್ಪ ಕಲ್ಸೋದೇ ನಾನು ಹೇಳ್ತೇನೆ.
ಹಾ
ನೀನು ಯೂಟ್ಯೂಬ್ ನೋಡಿ ಸಂಗೀತ ಕಚೇರಿ ಕಲಿ.
ಹಾ, ನನಗ್ ಓಟ್ ಮಾಡ್ತೀರಿರಪ್ಪ, ನಾ ಸರಿಗಮಪ್ಪ.
ಹಾಂ ನಿನಗೆ ಓಟ್ ಮಾಡ್ರಿಪ್ಪ, ಈಗೀಗ ಈಗ ಓಟ್ ಮಾಡ್ರಿ.
ನಾನು ಬಿಗ್ ಬಾಸ್ ಹೋಗ್ತೀನಿ, ಸರಿಗಮಪ ಹೋಗ್ತೀನಿ.
ಏನು ಮಾಡಾಕತ್ತಿ ಅದ?
ಸುಮ್ಮ ಹಂಗ ಖಾಲಿ ಸುತ್ಕೋತ ಬಿಗ್ ಬಾಸ್ ಹೋಗ್ತೀನಿ, ಸರಿಗಮಪ ಹೋಗ್ತೀನಿ.
ಹಾಂ ಹಾಂ
ಡ್ಯಾನ್ಸಕ್ಕ ಬ್ಯಾಡ, ನಂಗೆ ಡ್ಯಾನ್ಸ್ ಬರೋಲ್ಲ, ಡ್ಯಾನ್ಸ್ ಕರ್ನಾಟಕ ಬ್ಯಾಡ, ಕ್ಯಾನ್ಸಲ್ ಅದು.
ಹ್ಞೂ
ಮತ್ತು ಜೋಡಿ ನಂಬರ್ 1, ಏನು ಜೋಡಿ ನಂಬರ್ 1ಕ ಹೋಗ್ಬೇಕಂತ ಮಾಡೀನಿ. ನನ್ನ ಗಂಡ ರೆಡಿ ಇಲ್ಲ ಬರಾಕ, ಸರ್ವಿಸ್ ಮುಗಿಲಿ ನೋಡೋಣ, ಟ್ರೈ ಮಾಡೋನು.
ಹ್ಞೂ ಹಾಂ,
ಮತ್ತು
ಮತ್ತು ಮತ್ತೆ ಮನೆಗೆ ಬಂದ ಕಿಶನ್ ಫಸ್ಟ್ ಕ್ಲಾಸ್ ಹೂರ್ನ ಹೋಳಿಗೆ ಮಾಡ್ಕೋತ ನಾನು ಒಂದೆರಡು ತುಪ್ಪ ಹಚ್ಚಿ ಕೊಟ್ಬಿಡು.
ಒಗ್ಗರ್ಣಿ
ಹಾಂ, ಈಗ ಡ್ಯಾನ್ಸ್ ಏನ ಡ್ಯಾನ್ಸ್ ಕರ್ನಾಟಕ ಬಿಟ್ಟು ಕೇಶಂದ್ರ ಸರಿಗಮಪ್ಪ ಹೋಗಕಿ, ಮತ್ತೆ ಏನು ಹೋಗಿ ನೀನು?
ನಾ ಜೋಡಿ ನಂಬರ್ 1 ಹೋಗ್ತೀನಿ, ಮತ್ತು ಬಿಗ್ ಬಾಸ್ ಹೋಗ್ತೀನಿ ನಾನು.
ಬಿಗ್ ಬಾಸ್ ಹೋಗ್ಯಾನ? ಹಾಂ
ಎಲ್ಲಾರು ನಂಗೆ ಓಟ್ ಮಾಡ್ರಿ.
ಈಗಿಂದನ
ಶನಿವಾರಕ್ಕೊಮ್ಮೆ ಸುದೀಪ್ ಸರ್ ಬಂದ್ ಕಿಶನ್ ತೋತಾರ ನೋಡಿ ಕ್ಲಾಸ್. ನೀನು ನೀ ಮಾಡಿದ ಕೆಲ್ಸಕ್ಕೆ ನೀನು ತಪ್ಪುಗಳ ಕಂಡು ಹಿಡಿತಾರ ಅವ್ರ ಬದಲ.
ಯಾಕ
ಶರಣಮ್ಮ ತಾಯಿ ಎದ್ ನಿಲ್ಲಮ್ಮ, ಏ ಆಕಿ ಚೈತ್ರ ಹೆಂಗಿದ್ಲ ಅಕ್ಕ ಹಂಗ ನೀನು ಇಲ್ಲ.
ನಾ ಹಾ ಏ ಚೈತ್ರಕ್ಕ ಹೋಲಿಸ್ತೀಯ?
ಚೈತ್ರಕ್ಕ ಹೆಂಗ್ ಒದರ್ತಿದ್ಲು, ನೀನು ವಟ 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 ಒದರಾಕೈತಿ ಅಂತ ಚೈತ್ರಕ್ಕ ಮೀರ್ಸ್ಬಿಡ್ತೀನಿ ನೋಡಿ.
ಬಿಗ್ ಬಾಸ್ ನೆಕ್ಸ್ಟ್ ಸೀಸನ್ ಯಾವಾಗಾರ ನನ್ ಎಷ್ಟನೇ ಸೀಸನ್ದಾಗಾರ ಏನಾರ ಕರ್ಕೊಂಡ್ರ ಅಂದ್ರ ಕೇಳಿಲ್ಲ.
ನೀನು 99 ಸೀಸನ್ ಕಳಿಸ್ತೀನಿ ನೀನು.
ಇಲ್ಲ, 90 ಕಳ್ಸ ನಂಗೆ, 90 ಸೀಸನ್ ಕಳ್ಸ.
ಇಲ್ಲ, 99 ನಿನ್ ಮುಗಿದ್ರೆ ನೀನು 100 ನಿಂದೆ ದಾಖಲೆ ಆಗಿರ್ಬೇಕು, ಹೌದಾ?
ಅಲ್ಲ, ಹಿಂಗ ಅನ್ಬೇಕು, ಬಿಗ್ ಬಾಸ್ ಇದ್ದ ಹಿಂಗ ಅನ್ಬೇಕು. ಒಂದ ಎಷ್ಟದ ಈಗ ಬಿಗ್ ಬಾಸ್ 11ರಾಗ ಹನುಮಂತ ಒಂದ್ ದೊಡ್ಡ ಹಿಸ್ಟ್ರಿನ ಕ್ರಿಯೇಟ್ ಮಾಡಿದ್ದ ಹನುಮಂತ ಲಮಾಣಿ.
ಹ್ಮ್ ಹ್ಮ್
ಹಂಗ ನೀವ ಬೇಕು, ನಾನು ಎಲ್ಲಾದ್ರಾಗೂ ನಡು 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 ಬರುವಂಗ ಎಲ್ಲಿ ಗಂಟು ಬಿದ್ದೇವ ಅನ್ಬೇಕು ನೋಡು.
ಹೌದಾ?
ಹಂಗ ಮಾಡೋ ಮಾಡು.
ಹಂಗೆ ಮಾಡೋಣ ಅಂದೆ. ಎಲ್ವಾ ನೋಡುವ, ಈಗ ಕುಂಡ್ಲಿ, ಈ ವರ್ಷದ ಕುಂಡ್ಲಿ ನಿನ್ನ ಕಡೆ ಐತಿ, ಹೌದಾ? ಈ ವರ್ಷದ
ಇಡೀ ಜಗತ್ತಿಗೆ ಹೇಳಬೇಡ ಕುಂಡ್ಲಿ ಕುಂಡ್ಲಿ ಅಂತ ಹೇಳಿ ಸುಮ್ಮಿರು.
ಇಲ್ಲ ಕೇಳಿಲಿ, ಈ ವರ್ಷದ ಕುಂಡ್ಲಿ ನಿನ್ನ ಕಡೆ ಐತಿ.
ಏ ಕುಂಡ್ಲಿ ಬಗ್ಗೆ ನೆಕ್ಸ್ಟ್ ಒಂದ್ ವಿಡಿಯೋ ಮಾಡೋದು ಸುಮ್ರಿ.
ನೀನ್ ಈಗ ಟೆಂಪ್ರರಿ ಹೇಳ್ತೀನ, ಈ ವರ್ಷದ ಕುಂಡ್ಲಿ ನಿನ್ನ ಕಡೆ ಐತಿ.
ಈಗ ಅದನ್ನ ಇಷ್ಟ ಟೆಂಪ್ರರಿ ಹೇಳಿ.
ನೀನ್ ಏನ್ ಹೇಳ್ತಿ ಅದಕ್ಕೆ ಸ್ವಾಮಿ ಹೇಳಣ, ಹ್ಞೂ ಅನ್ಕೋತ ಹೋಗ್ಪಾ ತಮ್ಮ, ಎದ್ರ ಮಾತಾಡೋಕ್ ಹೋಗ್ಬೇಡ, ಹೌದಾ? ಅದಕ್ಕೆ ನಾನು ನೀ ಏನ್ ಹೇಳಿದಕ್ಕೆಲ್ಲ ಹ್ಞೂ ಅಂತೀನಿ.
ಸ್ವಾಮಿ ಹೇಳ್ಯಾನಿಲ್ಲ.
ಡಿಸೆಂಬರ್ 20 ಸರಿ, ಈ 2025 ಡಿಸೆಂಬರ್ 30 ಬರೋದು, 31 ಬರೋದು, ಅಲ್ಲಿ ಮಠ ಮಾತ್ರ ಬಹಳ ತಾಳ್ಮೆಯಿಂದ ಇರ್ತಾನ.
ಹಾ ಹಾ
31 ಆದ್ಮ್ಯಾಲ್ತ
ಅಟ್ಟಿದ್ರು ಇಟ್ಟು ಮಾತಾಡಕತ್ತೀನಿ ನೋಡ್, ನಾನು JCB ತಂದ್ಕೊಡ್ತೀನಿ ನಿನಗ, ಇದ್ರಾಗ ಹತ್ಸ್ಕೊಂಡ್ ಹೋಗ್ತೀನಿ. ಅವ ಸ್ವಾಮಿ ಅಟ್ಟಿ ಹೇಳಿದ್ರು ಎಟ್ಟಿಗೆ ಹೇಳಿದ್ರು ಇಟ್ಟ ಮಾತಾಡ್ತೀನಿ ನೋಡಿ, ಹೆಂಗಿರಬೇಕು.
ಸ್ವಾಮಿ ಮಾತು ಹೇಳ್ಯಾನ, ಮಾತು ಹೇಳ, ಡಿಸ್ಟೆನ್ಸ್ ಕೊಡತ್ತೇನ, ಎದಕ್ಕೆ ಡಿಸ್ಟೆನ್ಸ್ ಕೊಟ್ಟಿನ? ಡಿಸ್ಟೆನ್ಸ್ಲೇ ಮಾತಾಡತ್ತೀನ. ಈಗ ಕ್ಯಾಮ್ರಾಮ್ಯಾನ್ ನಾ ಆಗ್ಬಿಟ್ಟೆ, ನಿಂದಷ್ಟೇ ಯಾಕೆ ಕಡೆ ಆದನು, ಡಿಸ್ಟೆನ್ಸ್ ಮೇಂಟೈನ್ ಮಾಡತ್ತೀನ. ಏನ್ ಹೇಳ್ತೇನೆ, ನೀನು ಬಾಜುಕ್ ಬಂದ್ ಕೇಶನ್ ಮಾತಾಡೋದು ಆಗೋದಿಲ್ಲ, ಯಾಕಂದ್ರೆ ಕುಂಡ್ಲಿ ಆಟ ಬರೋದಲ್ಲಿ. ಹಾ ಇರ್ಲಿ, ಶಾಣೆಕಿದಿ, ಫಸ್ಟ್ ಕ್ಲಾಸ ಚಾ ಮಾಡ್ಯೋ. ಚಾ ಮಾಡ್ಕೇಶಂದ್ರ ಕುಡ್ದು ನಾನು ಕಳಿಸ್ಬಿಡು, ನೀ ಆಮೇಲೆ ಕಾರಿನ ಪ್ಲಾನ್ ಹಾಕಾಕತ್. ಹೇಳ ಹೇಳ ಬಂಗಾರಿ ಹೇಳ.
ಯಾವ್ರಪ್ಪ ಕಾರ್ ಗೀರ್ ಏನ್ ಬೇಡ ಸದ್ಯಕ್ಕ.
ಹಾಂ, Don't worry, ತರ್ತನ 100% ಕಾರ. ಹೇಳ್ತೀನಿ ಸುಮ್ಮನೆ ಈಗ ಬೇಡ, ಈಗ ಇದ್ದ ಬೈಕನ್ನ ನಾವು ಮೇಂಟೈನ್ ಮಾಡೋಕ್ಕಾಗವಲ್ತ, ಪಾಲ್ತು ಹೆಚ್ಚು ಹೆಚ್ಚು ಹೊಂಟೀವಿ.
ಈ ಸದ್ಯಕ್ಕ ಬೈಕ್ ಮ್ಯಾಗ ಫ್ಲವರ್ ಕತೆ ಅಡ್ಡಾಡೋನು.
ಹಾಂ, ಮದುವೆ ಆದ್ಮೇಲೆ ಸರಿ, ಮದುವೆ ಆದ್ಮೇಲೆ ಅಲ್ಲ,
ನಾಳೆ ಒಂದ್ ಎರಡ್ ಮೂರು ಮದುವೆ ಆಗಿ ನಾ ಮರೆ ಅಲ್ಲ, ಒಂದ್ ಎರಡ್ ಮೂರ್ ಮಕ್ಳಾಗಿಂದ ಅವತರ ಹಿಂದ್ ಹೋಗುದು, ನಾವ್ ಮುಂದಿಬ್ರು ಕುಂತ್ಕೊಂಡು ಹೋಗುನಂತ. ಈಗ ಬ್ಯಾಡ ಅದ್ರ ವಿಚಾರ.
ಮುಂದಿನ ಆಲೋಚನೆನು ಬರೋಬ್ಬರಿ ಐತಿ ಅವಾಗ.
ಏನಾದ್ರಿ ಅಡ್ವಾನ್ಸ್ ಶೇಖ್ ಮಾಮನ್ ಲೆಕ್ಕ ಹಾಕ್ಬಾರ್ದಂತ ತಿಳ್ಕೊ ಇದನ್ನ.
ಹಾಂ
ಅಂದ್ರ ಏನ್ ಅಡ್ವಾನ್ಸ್ನಾಗ ಶೇಖ್ ಮಾಮನ್ ಲೆಕ್ಕ ಹಾಕ್ತೀವಿ ಆಗುದಿಲ್ಲ.
ಹಾಂ,
ನಾವ್ ಈ ಸದ್ಯ ಏನೈತಿ ಕಾರ್ ಬಿಟ್ಬಿಡು, ಬ್ಯಾಡ.
ಸದ್ಯಕ್ಕೆ ಕಾರಿನ ಪ್ಲಾನ್ ಬಿಟ್ಬಿಡೋಣಂತೆ.
ನಿನ್ನ ಕಾರು ಬ್ಯಾಡ, ನಿನ್ನ JCB ಬ್ಯಾಡ, ನಿನ್ನ ರೂಲರು ಬ್ಯಾಡ, ನಿನ್ನ ತೊಗರಿ ಮಿಷನು ಬ್ಯಾಡ, ನೀ ಎಲ್ಲ ಇರು.
ಓಕೆ ನೋಡುವ ಶರಣು, ತಗದಕ್ಕಿ ನೀನ, ಬ್ಯಾಡ್ ಅಂದಕ್ಕಿ ನೀನ.
ಬ್ಯಾಡ, ತೆಗ್ದಿತ್ತು ತರ್ತೀನಿ, ತಪ್ಪಾಗೈತಿ ಬಿಡು.
ಓಕೆ.
ಸಂಡಿ.